ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಮಧುರವಾದ ಈ ಬೆಳಗಿನ ಜಾವದಲ್ಲಿ ದೈವವಾಕ್ಯದ ಸ್ಮರಣೆಯನ್ನು ಮಾಡುತ್ತಾ, ದೈವವಾಕ್ಯದ ಪ್ರೀತಿಯನ್ನು ಸವಿಯುತ್ತಾ ಈ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ನಾವು ದೇವರ ಮಕ್ಕಳು, ದೇವರ ಮಕ್ಕಳಾಗಿ ಈ ಲೋಕದಲ್ಲಿದ್ದೇವೆ. ದೇವರ ಮಕ್ಕಳಾಗಿ ದೇವರ ವಾಕ್ಯವನ್ನು ದಿನವೂ ಆಲಿಸುವವರು, ಧ್ಯಾನಿಸುವವರು ಆಗಿದ್ದೇವೆ ಹಾಗೂ ಪಾಲಿಸಲು ಪ್ರಯತ್ನಿಸುವವರು ಆಗಿದ್ದೇವೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ನಿನ್ನ ಜೀವಿತದಲ್ಲಿ ನಿನಗೆ ಭಯವಿರಬಹುದು, ಅಶುಭಗಳಿರಬಹುದು, ಅಥವಾ ಯಾವುದೋ ವಿಧವಾದಂತಹ ಆತಂಕವಿರಬಹುದು, ಸಾಲವಿರಬಹುದು, ರೋಗವಿರಬಹುದು, ಮಾನಸಿಕವಾದ ಒತ್ತಡಗಳು, ಮಾನಸಿಕವಾದ ಭಾರಗಳು, ಮಾನಸಿಕವಾದ ರೋಗಗಳಿರಬಹುದು, ಪ್ರಾಪಂಚಿಕವಾದ ಹೋರಾಟಗಳಿರಬಹುದು, ಆರ್ಥಿಕವಾದ ಹೋರಾಟಗಳು ನಿನ್ನಲ್ಲಿರಬಹುದು. ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ನೀ ಚಿಂತಿಸು. ನಿನ್ನ ದೇವರನ್ನು ಸ್ಮರಿಸುವ ಗಳಿಗೆ ಯಾವುದು? ನಿನ್ನ ದೇವರನ್ನ ನೀ ಕರೆಯುವ ಗಳಿಗೆ ಯಾವುದು? ನಿನ್ನ ದೇವರೊಂದಿಗೆ ಮಾತನಾಡುವ ಗಳಿಗೆ ಯಾವುದು? ಚಿಂತಿಸು, ಚಿಂತಿಸು. ನಿನ್ನಿಂದ ಅಸಾಧ್ಯವಾದದ್ದು ಬರುವಾಗ, ನಿನ್ನ ಸಮಸ್ಯೆಗಳು ತಲೆಮಟ್ಟಕ್ಕೆ ಹೋಗುವಾಗ, ಯಾರಿಂದಲೂ ನಮಗೆ ಬಿಡುಗಡೆ ಇಲ್ಲ ಎಂದು ಹೇಳುವಾಗ ಮಾತ್ರವೇ ದೇವರನ್ನು ಹುಡುಕಿ ಹೋಗುವಂತ ನನ್ನ ನಿನ್ನ ವಿಶ್ವಾಸ ಎಷ್ಟರ ಮಟ್ಟಿಗೆ ಅದು ಕ್ಷೀಣವಾದದ್ದು ಎಂಬುದನ್ನು ಚಿಂತಿಸು. ದೇವರು ಎಂದು ನೋಡುವ ವ್ಯಕ್ತಿಯನ್ನ ನಾವು ಕೇವಲ ಕೇಳುವುದಕ್ಕಾಗಿಯೇ, ಪಡೆದುಕೊಳ್ಳುವುದಕ್ಕಾಗಿಯೇ ನಾವು ನೋಡುತ್ತಿದ್ದೇವೆ ಹೊರತು, ಒಬ್ಬ ಮನುಷ್ಯನನ್ನು, ಒಬ್ಬ ನರಮನುಷ್ಯನನ್ನ ಪ್ರೀತಿಸುವಂತೆ, ಒಬ್ಬ ನರಮನುಷ್ಯನಲ್ಲಿ ಮಾತನಾಡುವಂತೆ, ಒಬ್ಬ ನರಮನುಷ್ಯನಿಗೆ ಸಮಯವನ್ನು ಕೊಡುವಂತೆ ನನ್ನ ಜೀವಿತದಲ್ಲಿ ಎಂದಾದರೂ ನಾನು ಸಮಯವನ್ನು ಕೊಡುತ್ತಾ ಇದ್ದೇನಾ? ಚಿಂತಿಸು. ಒಂದು ವ್ಯಕ್ತಿಯ ಸ್ವರವನ್ನು ಕೇಳಲಾರದೆ ಹೋದಾಗ, ಒಂದು ವ್ಯಕ್ತಿಯೊಡನೆ ನಾನು ಮಾತನಾಡದೆ ಹೋದಾಗ ನಮ್ಮ ಜೀವನದಲ್ಲಿ ಎಷ್ಟು ಒತ್ತಡಗಳನ್ನು ನಮ್ಮ ತಲೆ ಮೇಲೆ ಏರಿಸಿಕೊಳ್ಳುತ್ತೇವೆ ಎಂಬುದನ್ನು ಚಿಂತಿಸು. ಆದರೆ ಅದೇ ನಿನ್ನ ದೇವರೊಡನೆ ಮಾತನಾಡಲು ನೀನು ಹಿಂಜರಿಯುವಾಗ ನಿನಗಾಗಿ ಕಾದು ಕುಳಿತಿರುವ ದೇವರು ನಿನ್ನನ್ನು ಯಾವ ವಿಧದಲ್ಲಿ ಕನಿಕರಿಸುತ್ತಾರೆ ಎಂಬುದನ್ನು ಚಿಂತಿಸಿ ನೋಡು. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತಾವಧಿಯಲ್ಲಿ ನಿನ್ನ ಮುಂದಿರುವಂತಹ ಭಯಗಳು, ಬಲಹೀನತೆಗಳು, ವೇದನೆಗಳು, ನೋವುಗಳು, ಇವೆಲ್ಲವುಗಳಿಗೆ ಉಪಶಮವನ್ನು ಕೊಡುವುದು ನಿನ್ನ ದೇವರೇ. ಮನುಷ್ಯನ ಮೂಲಕವಾಗಿ ನಿನಗೆ ಕೊಡುತ್ತಾರೆ ಹೊರತು ಅವರು ನೇರವಾಗಿ ಬಂದು ನಿನಗೆ ಕೊಡುವುದಿಲ್ಲ. ದೇವರಲ್ಲಿ ಭರವಸೆ ಇಟ್ಟಂತಹ ನಿನ್ನ ಜೀವನ ಎಂದಿಗೂ ನಶಿಸಿ ಹೋಗುವುದಿಲ್ಲ. ಮನುಷ್ಯನ ಮೇಲೆ ಭರವಸೆ ಇಡುವಂತಹ ನಿನ್ನ ನನ್ನ ಜೀವನ ನಶಿಸಿ ಹೋಗುತ್ತದೆ.
ಕೀರ್ತನೆಗಾರ 102ನೇ ಅಧ್ಯಾಯದಲ್ಲಿ 7ನೇ ವಚನವನ್ನು ಧ್ಯಾನಿಸುವಾಗ ವಚನ ಈ ವಿಧದಲ್ಲಿ ಹೇಳುತ್ತದೆ: ಅಶುಭ ವಾರ್ತೆಯ ಭಯಭೀತಿ ಯಾವುದೂ ಅವನಿಗಿಲ್ಲ, ಪ್ರಭುವಿನಲ್ಲಿ ಭರವಸೆ ಇಟ್ಟ ಮನವು ಅಸ್ಥಿರವಲ್ಲ. ನೋಡಿ, ದೇವರಲ್ಲಿ ಪ್ರಭುವಿನಲ್ಲಿ ಭರವಸೆ ಇಟ್ಟವನಿಗೆ ಯಾವ ವಿಧವಾದ ಅಶುಭದ ವಾರ್ತೆಯಾಗಲಿ ಭಯಭೀತಿಯಾಗಲಿ ಅವನಿಗಿರುವುದಿಲ್ಲ. ಯಾಕೆಂದ್ರೆ ಅವನು ಹೇಳುತ್ತಾನೆ, ನನ್ನ ದೇವರು ನನ್ನೊಡನಿದ್ದಾರೆ, ನನ್ನ ದೇವರು ನನ್ನನ್ನು ರಕ್ಷಿಸುತ್ತಾರೆ, ನನ್ನ ದೇವರು ನನ್ನನ್ನು ನೋಡುತ್ತಾರೆ, ನನ್ನ ದೇವರಿಗೆ ಗೊತ್ತು ನನ್ನ ಅವಶ್ಯಕತೆ, ನನ್ನ ದೇವರು ನನಗೆ ಬೇಕಾದುದನ್ನು ಪೂರೈಸುತ್ತಾರೆ ಎಂಬುದಾಗಿ ಅವನ ವಿಶ್ವಾಸದಲ್ಲಿ, ಭರವಸೆಯಲ್ಲಿ ತನ್ನ ದೇವರಲ್ಲಿ ನಂಬಿಕೆ ಇಡುತ್ತಾನೆ. ಇದುವೇ ವಿಶ್ವಾಸ. ನಾವಾದರೂ ಚಿಂತಿಸುತ್ತೇವೆ, ಚಿತಿಯಾಗುತ್ತೇವೆ, ಚಿಂತಿಸುತ್ತೇವೆ, ಚಿತಿಯಾಗುತ್ತೇವೆ, ಭಯಪಡುತ್ತೇವೆ, ಏನಾಗುತ್ತದೆ ಎಂಬುದು ಸಂಭವಿಸುತ್ತೇವೆ. ಹೌದು ಪ್ರಿಯರೇ, ನಾನು ಮತ್ತು ನೀವು ನಮ್ಮ ಜೀವಿತದಲ್ಲಿ ಇದನ್ನೇ ಮಾಡುತ್ತಾ ಇದ್ದೇವೆ. ನಮಗೆ ಧೈರ್ಯವಿಲ್ಲ, ವಿಶ್ವಾಸವಿಲ್ಲ. ದೇವರು ನಮ್ಮೊಡನಿದ್ದಾರೆ, ದೇವರು ನನಗಾಗಿ ಯುದ್ಧ ಮಾಡುತ್ತಾರೆ, ದೇವರು ನನ್ನನ್ನು ಸಂರಕ್ಷಿಸುತ್ತಾರೆ ಎಂಬ ಭರವಸೆಯನ್ನು ಕಳೆದುಕೊಂಡ ಕಾರಣ ನಮ್ಮಲ್ಲಿ ಭಯಗಳು, ವೇದನೆಗಳು, ಹೋರಾಟಗಳು ಬರುವಾಗ ನಾವು ಕುಗ್ಗಿ ಹೋಗುತ್ತೇವೆ. ನಾನು ಸಹ, ನೀವು ಸಹ, ಪ್ರತಿಯೊಬ್ಬರು ಸಹ. ಆದ್ದರಿಂದ ಅಶುಭ ವಾರ್ತೆಯ ಭಯಭೀತಿ ಯಾವುದೂ ಅವನಿಗಿಲ್ಲ. ಯಾರಿಗೆ? ದೇವರಲ್ಲಿ, ಪ್ರಭುವಿನಲ್ಲಿ ಭರವಸೆ ಇಟ್ಟವನಿಗೆ. ಅವನ ಮನಸ್ಸು ಅಸ್ಥಿರವಲ್ಲ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಪ್ರಭುವಿನಲ್ಲಿ ಭರವಸೆ ಇಟ್ಟಂತವನಿಗೆ ಅಸ್ಥಿರವಿಲ್ಲ. ಅವನೆಂದಿಗೂ ಆಶೀರ್ವಾದವಾಗಿರುತ್ತಾನೆ. ಅವನು ಎಂದಿಗೂ ಏನೇ ಸಮಸ್ಯೆಗಳು ಬಂದರೂ ಅವನ ಜಯವನ್ನು ಕಾಣುತ್ತಾನೆ. ಅವನ ದೇವರು ಅವನನ್ನು ರಕ್ಷಿಸಿ ರಕ್ಷಿಸುತ್ತಾರೆ ಎಂಬ ಭರವಸೆ ಅವನಿಗೆ ಜಯವನ್ನು ಕೊಡುತ್ತದೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ಈ ಚಿಂತನೆಗಳ ಪ್ರತಿ ದಿನವೂ ನಿನ್ನನ್ನು ಒಂದು ಆಶೀರ್ವಾದವಾಗಿ ಮಾರ್ಪಡಿಸುತ್ತದೆ. ಪ್ರತಿದಿನ ನೀ ಆಲಿಸುವ ಚಿಂತನೆಗಳು ನಿನ್ನನ್ನು ಮಾತ್ರವಲ್ಲ, ನೀನು ಯಾರಿಗೆಲ್ಲ ಇವುಗಳನ್ನು ಹಂಚಿಕೊಳ್ಳುತ್ತೀಯೋ, ಶೇರ್ ಮಾಡುತ್ತೀಯೋ ಅವರೆಲ್ಲರೂ ಆಶೀರ್ವಾದವನ್ನು ಪಡೆದುಕೊಳ್ಳಲು ಕಾರಣವಾಗುತ್ತದೆ. ದೈವ ವಾಕ್ಯದ ನಿಮಿತ್ತವಾಗಿ ಚಿಂತಿಸುವ ಚಿಂತನೆ ನಿನ್ನ ಬಾಳಿಗೆ ಒಂದು ಚೈತನ್ಯ, ನಿನ್ನ ಬಾಳಿಗೆ ಒಂದು ಬಿಡುಗಡೆ, ನಿನ್ನ ಬಾಳಿಗೆ ಒಂದು ಜಯ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನಗೂ ನಿನ್ನ ದೇವರಿಗಿರುವಂತಹ ಆ ಒಂದು ಸಂಬಂಧ ಯಾವ ವಿಧದಲ್ಲಿದೆ ಎಂಬುದನ್ನು ಚಿಂತಿಸು, ಯಾವ ರೀತಿಯಲ್ಲಿದೆ ಎಂಬುದನ್ನು ಚಿಂತಿಸು. ನಿನ್ನಲ್ಲಿ ಭಯಭೀತಿ ಇದೆಯೇ? ಇಂದಿಗೆ ದೇವರಿಗೆ ಒಪ್ಪಿಸಿಬಿಡು, ದೇವರಲ್ಲಿ ಭರವಸೆ ಇಡು. ನಿನಗೆ ರೋಗವಿದೆಯೇ, ಸಮಸ್ಯೆವಿದೆಯೇ, ಕಣ್ಣೀರಿದೆಯೇ, ದುಃಖವಿದೆಯೇ, ವೇದನೆ ಇದೆಯೇ, ಅವಮಾನವಿದೆಯೇ, ನಿಂದನೆ ಇದೆಯೇ, ನಿನ್ನೊಂದಿಗೆ ಯಾರೂ ಇಲ್ಲವೇ, ನಿನಗಾಗಿ ಹೋರಾಟ ಮಾಡುವವರು ನಿನ್ನ ಮುಂದೆ ನಿನ್ನ ಮೇಲೆ ದಬ್ಬಾಳಿಕೆ ಮಾಡಲು ಸಿದ್ಧರಾಗಿದೆಯೇ? ಹಿಂದೆ ಹಿಂದೆ ಚಿಂತಿಸು, ಹಿಂದೆ ನೀ ತೀರ್ಮಾನಿಸು, ನನ್ನ ದೇವರು ನನ್ನೊಡನಿದ್ದಾರೆ, ನನ್ನ ದೇವರು ನನಗೆ ಜಯವನ್ನು ಕೊಡುವವರಾಗಿದ್ದಾರೆ. ನನ್ನ ದೇವರ ಮುಂದೆ ಇರುವಂತಹ ನನ್ನ ಮನವು, ನನ್ನ ದೇವರಲ್ಲಿಟ್ಟಿರುವಂತಹ ಭರವಸೆ ಎಂದಿಗೂ ನನಗೆ ಅಸ್ವಸ್ಥತೆಯನ್ನು ತರುವುದಿಲ್ಲ. ಇನ್ನು ನನ್ನ ದೇವರು ನನಗೆ ಬೇಕಾದದೆಲ್ಲವನ್ನ ಕೊಡುತ್ತಾ, ಈ ದಿನದವರೆಗೂ ಕೊಟ್ಟಂತ ದೇವರು ಮುಂದೆಯೂ ಸಹ ನನಗೆ ಬೇಕಾಗಿರುವುದೆಲ್ಲವನ್ನ ಆಶೀರ್ವದಿಸುತ್ತಾರೆ.
ನನಗೆ ಮುಂಚಿತವಾಗಿ ತನ್ನ ದೂತನನ್ನು ಕಳುಹಿಸಿ ನನಗೆ ಸಂರಕ್ಷಣೆಯನ್ನು ಕೊಡುತ್ತಾರೆ ಎಂಬ ವಿಶ್ವಾಸದ ಭರವಸೆಯಲ್ಲಿ ನೀ ಪ್ರಾರ್ಥಿಸಿ ನೀ ಸಿದ್ಧನಾಗು ನನ್ನ ಸಹೋದರ ಸಹೋದರಿ, ಸಿದ್ಧನಾಗು. ದೇವರಿಂದ ಆಶೀರ್ವಾದವನ್ನು ಪಡೆಯುವೆ, ಬಿಡುಗಡೆಯನ್ನು ಪಡೆಯುವೆ. ಕೀರ್ತನೆ 102ನೇ ಅಧ್ಯಾಯ 7ನೇ ವಚನ, ಅಶುಭ ವಾರ್ತೆಯ ಭಯಭೀತಿ ಯಾವುದು ಅವನಿಗಿಲ್ಲ, ಪ್ರಭುವಿನಲ್ಲಿ ಭರವಸೆ ಇಟ್ಟ ಆ ಮನವು ಅಸ್ಥಿರವಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 112 7ನೇ ವಾಕ್ಯ. ಅಶುಭ ವಾರ್ತೆಯ ಭಯಭೀತಿ ಯಾವುದೂ ಅವನಿಗಿಲ್ಲ, ಪ್ರಭುವಿನಲ್ಲಿ ಭರವಸೆ ಇಟ್ಟ ಆ ಮನವು ಅಸ್ಥಿರವಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 102ನೇ ಅಧ್ಯಾಯ ವಾಕ್ಯ 7. ಅಶುಭ ವಾರ್ತೆಯ ಭಯಭೀತಿ ಯಾವುದು ಅವನಿಗಿಲ್ಲ, ಪ್ರಭುವಿನಲ್ಲಿ ವಿಶ್ವಾಸವಿಟ್ಟ ಮನವು ಅಸ್ಥಿರವಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 102ನೇ ಅಧ್ಯಾಯ.
ಅಶುಭ ವಾರ್ತೆಯ ಭಯಭೀತಿ ಯಾವುದು ಇಲ್ಲ, ಪ್ರಭುವಿನಲ್ಲಿ ಭರವಸೆ ಆ ಮನವು ಸ್ಥಿರವಲ್ಲ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 102ನೇ ಅಧ್ಯಾಯ 7ನೇ ವಾಕ್ಯ. ಅಶುಭ ವಾರ್ತೆಯ ಭಯಭೀತಿ ಯಾವುದೂ ಅವನಿಗಿಲ್ಲ, ಪ್ರಭುವಿನಲ್ಲಿ ಭರವಸೆ ಇಟ್ಟ ಆ ಮನವು ಸ್ಥಿರವಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸಿ ಚಿಂತಿಸುತ್ತಿರುವಂತಹ ನಿನ್ನ ಮಕ್ಕಳಾಗಿರುವ ಎಲ್ಲರ ಮೇಲೆ ಕರುಣೆ ತೋರಿರಿ ರಾಜ, ಆಶೀರ್ವದಿಸಿ ಅನುಗ್ರಹಿಸಿರಿ ರಾಜ. ಇವರ ಜೀವನ, ಇವರ ಜೀವಿತದ ಭಯಗಳು, ಭೀತಿಗಳು, ನೋವುಗಳು, ಭಾರಗಳು, ವೇದನೆಗಳು, ಸಂಕಷ್ಟಗಳು, ಸಾಲಗಳು, ರೋಗಗಳು, ಸಮಸ್ಯೆಗಳು, ಭಯಗಳಿಂದ ಉಂಟಾಗುವಂತಹ ಎಲ್ಲ ಕಾರ್ಯಗಳಲ್ಲಿ ನೀವು ಸ್ವಾಮಿ ನಿಲ್ಲಿರಿ ರಾಜ. ಇವರ ಮೇಲೆ ನಿಮ್ಮ ಅಭಯಹಸ್ತವನ್ನು ಚಾಚಿ ಸ್ವಾಮಿ ನಿಮ್ಮ ಕೃಪೆಯನ್ನು ಕರುಣಿಸಿರಿ ರಾಜ. ಇವರಿಗೆ ಶಾಂತಿ ಸಮಾಧಾನವನ್ನು ಕೊಡಿರಿ ರಾಜ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರಿಗೆ ವಿರುದ್ಧವಾಗಿ ನೀವು ಹೋರಾಟ ಮಾಡಿರಿ ರಾಜ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಈ ಮಕ್ಕಳ ಕುಟುಂಬಗಳನ್ನು, ಹೆತ್ತವರನ್ನು ಆಶೀರ್ವದಿಸಿರಿ. ಇವರ ದಿನಪ್ರತಿ ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಜೀವಿತದ ಅವಶ್ಯಕತೆಗಳನ್ನು ಪೂರೈಸಿರಿ. ಅಪ್ಪ, ಕರುಣೆ ತೋರಿ, ದಯೆ ತೋರಿರಿ ರಾಜ. ಅಪ್ಪ, ನಿಮ್ಮ ಅನಂತ ಕೃಪೆಗೆ ಈ ಎಲ್ಲ ಮಕ್ಕಳನ್ನು ಸಮರ್ಪಿಸುತ್ತೇನೆ. ತಲೆಯಿಂದ ಪಾದದವರೆಗೂ ಸಮರ್ಪಿಸುತ್ತೇನೆ. ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರು ಮಾಡುವ ಕೆಲಸಗಳನ್ನು ಆಶೀರ್ವದಿಸಿರಿ. ಇವರು ಭುಜಿಸುವಂತಹ ಪ್ರತಿಯೊಂದು ಆಹಾರ ಪದಾರ್ಥಗಳು ಸ್ವಾಮಿ ಆಶೀರ್ವಾದವಾಗಿ ಆಗಲಿ ರಾಜ. ಇವರ ಮನೆ, ಇವರ ಕುಟುಂಬ, ಇವರ ನೆರೆಹೊರೆಯವರನ್ನು ಆಶೀರ್ವದಿಸಿರಿ. ನಿಮ್ಮ ಪವಿತ್ರಾತ್ಮರಿಂದ ಇವರನ್ನು ತುಂಬಿರಿ ರಾಜ. ನಿಮ್ಮ ಪ್ರಸನ್ನತೆಯಿಂದ ತುಂಬಿ ಅಭಿಷೇಕಿಸಿರಿ ಎಂದು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್, ಆಮೇನ್.